ನಿಲ್ಲದ ಮಳೆ ರಾಯನ ಆರ್ಭಟ, ವರ್ಣನ ಆರ್ಭಟಕ್ಕೆ ಜನ ಜೀವನ ಅಸ್ತವ್ಯಸ್ತ. ಹೌದು, ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಸಂಭವಿಸಿದ ಕಾರಣ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಇಂದು ಅರಭಾವಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಗೋಕಾಕ್ ಐಬಿಯಲ್ಲಿ ಅಧಿಕಾರಿಗಳೊಟ್ಟಿಗೆ ಚರ್ಚಿಸಿ ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಬೇಕು, ಅಲ್ಲಿ ಗಂಜಿ ಕೇಂದ್ರಗಳನ್ನ ತೆರೆಯಬೇಕು ಎಂದು ಅಧಿಕಾರಿಗಳಿಗೆ ಮುನ್ಸೂಚನೆ ನೀಡಿದರು.
ನಾವು ಒಂದು ಲೆಕ್ಕನ ಇಟ್ಬಿಟ್ಟಿದ್ವಿ. ಹೆಂಗ್ ಲೆಕ್ಕ ಇಟ್ಬಿಟ್ಟಿದ್ವಿ ಅಂದ್ರೆ ರೀ, ಈ ನಮ್ಮ ಲೋಳಸೂರು ಬ್ರಿಡ್ಜ್ ಮ್ಯಾಗ ಅರವತ್ತೆರಡು ಸಾವಿರ ಕ್ಯೂಸೆಕ್ ಬಂತಂದ್ರ ಊರಾಗ ನೀರ್ ಹೋಗಾಕ್ ಶುರು ಆಗ್ತೈತ್ರಿ. ಆಮೇಲೆ ಅದಕ್ಕೂ ಮೀರಿ ಬಂತಂದ್ರ ಪೂರ್ತಿ ಊರಿಗೆಲ್ಲ ಸುತ್ತ ಹೊಡಿತೈತ್ರಿ. ಈಗ ನಾವು ಫಸ್ಟ್ ಏನ್ ಮಾಡಿದ್ರಿ ಈಗ ರೀ, ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಅವ್ರು ಇಬ್ರು ಅವ್ರಿ, ಮೂಡಲಗಿ ಗೋಕಾಕು, ನಮ್ಮ ಡಿ ಎಸ್ ಪಿ ಗೋಕಾಕ್ ಅವ್ರಿ, ಮತ್ತು ನಮ್ಮ ಎರಡು ತಾಲೂಕು ಎ ಯು ಅವ್ರಿ, ಮೂಡಲಗಿ ಗೋಕಾಕ್.
ಮತ್ತು ಲೋಳಸರ ಬ್ರಿಡ್ಜ್ ವೀಕ್ಷಣೆ ಮಾಡಿ ಹಿಡಕಲ್ ಜಲಾಶಯದಿಂದ ಇವತ್ತು ಐವತ್ತು ಸಾವಿರ ಕ್ಯೂಸೆಕ್ ಬಿಟ್ಟಿರುವುದರಿಂದ ಪ್ರವಾಹ ಪೀಡಿತ ಹಳ್ಳಿಗಳಿಗೆ ಕಾಳಜಿ ಕೇಂದ್ರವನ್ನ ತೆರೆಯಲು ಅಧಿಕಾರಿಗಳಿಗೆ ಖಡಕ್ ಸೂಚನೆ.
ಇವ್ರಿಗೆ ಏನ್ ಹೇಳಿದ್ರಿ, ಫಸ್ಟ್ ಈಗ ಇಲ್ಲಿ ಮೊದಲು ಸೀದಾ ಫೀಲ್ಡ್ಗೆ ಹೋಗ್ಬೇಕ್ರೆ, ಪಿ ಡಿ ಒಗಳು ಹೆಡ್ ಕ್ವಾರ್ಟರ್ದಾಗ ಇರ್ಬೇಕ್ರೆ, ಅವ್ರ ಸೆಕ್ರೆಟರಿನೂ ಇರ್ಬೇಕ್ರೆ, ಆಮ್ಯಾಗ ತಲಾಟಿಗಳು ಇರ್ಬೇಕ್ರೆ, ಇದ್ದು ಎಲ್ಲ ರೆಡಿ ಮಾಡ್ಕೋಬೇಕ್ರೆ. ಕಾಳಜಿ ಕೇಂದ್ರ ಎಲ್ಲ ಕಡೆಗೆ ಐಡೆಂಟಿಫೈ ಮಾಡಿ ರೆಡಿ ಇರ್ಬೇಕ್ರೆ. ಅದಕ್ಕೆ ಫುಡ್ಡು ನಮ್ಮ ಬಿಸಿ ಊಟದ ಅದಲ್ಲ ಮಲ್ಪನವ್ರು ಅವ್ರಿಗೇನು ಹೇಳಿದ್ರಿ, ನೀವು ನಿಮ್ಮ ಕಡೆದ ಕೊಡ್ರಿ ಫುಡ್, ನಿಮ್ಗೆ ಆಮೇಲೆ ನಾವು ಕೊಡಿಸ್ತೇವ್ರಿ.
ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಇಪ್ಪತ್ತೊಂಬತ್ತು ಹಳ್ಳಿಗಳಿಗೆ ಹೆಚ್ಚು ಪ್ರವಾಹ ಭೀತಿ ಎದುರಾಗಿದೆ.
ಅಂದ್ರೆ ಮಂದಿ ಏನಾಗ್ತದೆ, ರಾತ್ರಿ ಅಕಸ್ಮಾತ್ ಲೇಟ್ ಆಗಿ ನೀರು ಬಂತು, ಬೆಳಿಗ್ಗೆಲ್ಲ ಸುತ್ತ ಹೊಡಿತಂದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತೈತ್ರಿ.
ಅರಬಾವಿ ಮತಕ್ಷೇತ್ರದ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಪ್ರವಾಹ ಪೀಡಿತ ಊರುಗಳಲ್ಲಿರುವ ಜನರಿಗೆ ಭಯ ಪಡುವ ಅವಶ್ಯಕತೆ ಇಲ್ಲ.
ಅಂದ್ರೆ ಯಾರಿಗೂ ಅಂದ್ರೆ ಅಂದ್ರೆ ಪಬ್ಲಿಕ್ ಆಯ್ತು, ಜಾನುವಾರುಗಳಿಗೆ ಒಟ್ಟೆ ಏನೂ ಸಮಸ್ಯೆ ಆಗ್ಬಾರ್ದು. ಸಿಚುವೇಶನ್ ಬಂತಂದ್ರೆ ನೀವೆಲ್ಲ ಕಾಳಜಿ ಕೇಂದ್ರ ಶಿಫ್ಟ್ ಆಗ್ಬೇಕು, ಆ ಥರ ಎಲ್ಲ ಮಾಡ್ಬೇಕಂತ ಅದಕ್ಕೆ ಹೇಳ್ತೀವಿ.
ಸದ್ಯಕ್ಕೆ ನೀರಿನ ಮಟ್ಟ ಹೆಚ್ಚು ಕಡಿಮೆ ಆಗ್ತಾ ಇರುವುದರಿಂದ ನದಿ ಪಕ್ಕದಲ್ಲಿರುವ ಊರಿನ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ಅಂದ್ರೆ ಕಾಳಜಿ ಕೇಂದ್ರಕ್ಕೆ ಹೋಗಬೇಕು ಎಂದು ಮುನ್ಸೂಚನೆ ನೀಡಿದರು.
ಅದಕ್ಕೆ ಮಂದಿಗೂ ಈಗ ನಾವು ಅಂದ್ರೆ ಎಲ್ಲ ಕಡೆ ಅಲ ಅಂದ್ರೆ ಅನೌನ್ಸ್ ಮಾಡತ್ತಾರ, ಅಂದ್ರೆ ನೀವು ಹುಷಾರ್ಲಿರಿ, ಕಾಳಜಿ ಕೇಂದ್ರ ಎಲ್ಲ ಕಡೆ ತೆಗೆದೈತಿ, ನಿಮ್ಗೆ ಏನೂ ಸಮಸ್ಯೆ ಆಗೋಲ್ಲ, ನೀವೆಲ್ಲ ಅಲ್ಲಿ ಬಂದು ಇರಬೇಕು. ನೀರು ಇಳಿತಕ ಅವ್ರ ಊಟ ಏನೈತೆಲ್ಲ ಉಪಚಾರ ಮಾಡ್ತಾರೆ.
Bureau report, PratiDhwani TV, Belagavi.
ಅಂದ್ರೆ ಮುಂದೆ ಯಾಕೆ ಮಾಡತ್ತಂದ್ರೆ ಇನ್ನೂ ಮೂರು Foot ಉಳ್ದೈತ್ರಿ ಈಗ ಬ್ರಿಡ್ಜ್, ಅದನ್ನ ಮ್ಯಾಗ ಬಂದ್ ಬಿಡ್ತಂದ್ರ ಅದ್ರ ಮ್ಯಾಗ ಮತ್ತೊಂದ್ ಫೂಟ್ ಬಂತ ಬ್ರಿಡ್ಜ್ ಮ್ಯಾಗ. ನಮ್ಮ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಅಂದ್ರೆ ಅಷ್ಟ್ ಮ್ಯಾಗ ಬಂತಂದ್ರೆ ಬೆಳೆ ಮುಣುಗ್ತಾವ್ರೆ. ನೀವು ಅದನ್ನ ಸರ್ವೆ ಕರೆಕ್ಟ್ ಆಗಿ ಮಾಡ್ಬೇಕಂತಂದ್ರೆ ಪವರ್ ಇಲಾಖೆ ಅವರು ಕಂಬಗಳು ಮುಣುಗ್ತಾವ್ರಿ, ಹೆಲ್ತ್ ಡಿಪಾರ್ಟ್ಮೆಂಟ್ ನಿಮ್ ಡಾಕ್ಟರ್ಗಳೆಲ್ಲ ಅಲ್ಲೇ ಇರ್ಬೇಕು, ಮತ್ತ್ ಒಂದ್ ಒಂದ್ ಆಗ್ತದ. ಹಿಂಗ್ ಮಾಡಿ ಈಗ ರೆಡಿ ಮಾಡ್ಕೊಂಡ್ರಿ. ಒಟ್ಟು ಯಾವುದೂ ತೊಂದರೆ ಆಗದಂಗ, ಅಂದ್ರೆ ಗೋಕಾಕ್ ಕ್ಷೇತ್ರ ಇರ್ಬೋದು, ಅರ್ಬಾನ್ ತೊಂದರೆ ಆಗದಂಗೆಲ್ಲ ಮೀಟಿಂಗ್ ಮಾಡಿದ್ರೆ ಎಲ್ಲರೂ ಫೀಲ್ಡ್ ಕೆಲಸ ಮಾಡ್ತಾರೋ, ಅವಶ್ಯಕತೆ ಬಿದ್ದರೆ ನಾವು ಹೋಗ್ತಾರೆ. ಅದಕ್ಕೆ ಈ ತರ ಮಾಡಿರ್ತೀವಿ ಮಾಡ್ಕೊಂಡು.
ಅಂದಾಜು ಎಷ್ಟು ಜನ ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಿ ನಿಮ್ಮ ಟೀಮ್ದಾಗ?
ಟೀಮ್ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ರೀ.
ಎರಡು ತಾಲೂಕು.
ಅಂದ್ರೆ ಇದ್ರ ಜೊತೆ ರೀ ರೆವೆನ್ಯೂ ಬರ್ತಾರೆ, ಆರ್ ಡಿ ಪಿ ಆರ್ ಇಲಾಖೆಯಿಂದ ಬರ್ತಾರೆ, ಹೆಲ್ತ್ ರೀ, ಆಮೇಲೆ ಪವರ್ ಪೊಲೀಸ್ ರೀ, ಪೊಲೀಸ್ ಫುಲ್ ಅಲರ್ಟ್ ಇರ್ತಾರೆ, ಎಲ್ಲ ಮಾಡ್ಕೋತಾರೆ. ಇದನ್ನ ಹೊರತುಪಡಿಸಿ ಎನ್ ಎಸ್ ಎಫ್ ಇಂದ ಒಂದು ಒಬ್ಬೊಬ್ರನ್ನ ಹಾಕ್ತಾನೆ. ಅಂದ್ರೆ ಎನ್ ಎಸ್ ಎಫ್ ಹುಡುಗರನ್ನು, ಯಾಕಂದ್ರೆ ಹಳ್ಳಿಯಾಗೆಲ್ಲ ಲೀಡರ್ಗಳಿಗೆಲ್ಲ ಕಾಂಟ್ಯಾಕ್ಟ್ ಇರ್ತೈತ್ರಿ. ಅಂದ್ರೆ ನಾಲ್ಕು ಭಾಗದಾಗ ಎನ್ ಎಸ್ ಪಿ ಇಂದ ಒಬ್ಬೊಬ್ರು ಇವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ತಾರೆ. ಅಂದ್ರೆ ಒಟ್ಟ ಮಹಾರಾಷ್ಟ್ರ ಮಳಿ ಭಾಳ ಆಗತೈತಂತ್ರಿ, ಹಿಂಗ ಎರಡು ದಿವ್ಸ ಕಂಟಿನ್ಯೂ ಆತಂದ್ರ ಭಾಳ ನೀರ್ ಬರ್ತೈತ್ರಿ. ಅದಕ್ಕೆ ಅಲರ್ಟ್ ಆಗಿರ್ಬೇಕು. ಒಟ್ಟ ನಮ್ ಜನಕ್ಕೂ ಯಾವ್ದು ತೊಂದರೆ ಆಗ್ಬಾರ್ದು, ಮ್ಯಾಕ್ಸಿಮಮ್ ಎಲ್ಲ ಪ್ರಯತ್ನ ಮಾಡತ್ತಾರೆ.
ಸರ್, ಮತ್ತು ಇದ್ರ ಜೊತೆಗೆ ನೋಡಲ್ ಆಫೀಸರ್ ಪ್ರತಿ ಗ್ರಾಮಕ್ಕೆ ಇಪ್ಪತ್ತೆಂಟು ಜನ ನಾವು ನೇಮಿಸಿದ್ದೀವಿ.
ನೋಡಲ್ ಆಪ್ಷನ್
ಹಾಂ, ತಾಲೂಕು ಮಟ್ಟದ ಅಧಿಕಾರಿಗಳು ಅದಾವೆ ಸರ್ ಎಲ್ಲರೂ.
ಹ್ಮ್
ಹಾಂ ಸರ್, ಅದು.
ಎಷ್ಟು? ಇಪ್ಪತ್ತೆಂಟು ಗ್ರಾಮ.
ಇಪ್ಪತ್ತೆಂಟು ಜನ ನೋಡಲ್ ಆಪ್ಷನ್ ನಿಮ್ ಸರ್ ಅವರೆಲ್ಲ ಕೆಳಗೆ ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ತಾರೆ. ಬಟ್ ಏನೂ ಸಮಸ್ಯೆ ಬರ್ದಂಗೆ ಮಾಡ್ತಾರೆ ಮ್ಯಾಕ್ಸಿಮಮ್. ಇನ್ನು ಹೆಚ್ಚು ನೀರು ಬರೋದು ಮಳೆ ಆಗೋದು ದೇವ್ರ ಕೈಯಾಗೈತಿ, ಬಟ್ ತೊಂದರೆ ಆಗದಂಗತ್ತೆ ದೇವ್ರು ಬೇಡ್ಕೋತಾರೆ.
ಕೈ.
ಏನ್ರಿ?
ಓಕೆ.
Thanks ರೀ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಯಾಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಮಹಾರಾಷ್ಟ್ರದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ, ಸೊ ಇವತ್ತು ನಾನು ಲೋಳಸೂರು ಬ್ರಿಡ್ಜ್ ಬಂದು ವಿಸಿಟ್ ಮಾಡಿ ಗೋಕಾಕ್ ಪ್ರವಾಸ ಮಂದಿರದಲ್ಲಿ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ. ಯಾಕಂದ್ರೆ ಈಗಾಗಲೇ ಹೊಳೆಗೆ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಅದು ಅರವತ್ತೆರಡು ಸಾವಿರ ಕ್ಯೂಸೆಕ್ಸ್ ಮೇಲ್ಪಟ್ಟಾಯ್ತಂದ್ರೆ ಸೊ ಫ್ಲಡ್ ಇಫೆಕ್ಟ್ ಶುರು ಆಗ್ತೈತೆ. ಅಲ್ಲಿ ಇಡೀ ನಮ್ಮ ಅರಭಾವಿ ಕ್ಷೇತ್ರದ ಕೆಲವೊಂದು ದಂಡಿನ ಮಾರ್ಗ ಇರ್ಬೋದು, ಎಲ್ಲ ಕಡೆ ಅದು ಅಂದ್ರೆ ಊರಿಗೆಲ್ಲ ನೀರು ಸುತ್ತ ಹೊಡಿ ಹೊಡಿತೈತಿ. ಅದಕ್ಕೆ ಇವತ್ತೆಲ್ಲ ಸಭೆ ಮಾಡಿ ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದೀವಿ. ಎಲ್ಲ ಊರಾಗ ಕಾಳಜಿ ಕೇಂದ್ರ ತೆಗಿಬೇಕು. ಅಲ್ಲಿ ಪಿ ಡಿ ಒ, ಕಾರ್ಯದರ್ಶಿ, ತಲಾಟಿಗಳು ಊರಾಗಿರಬೇಕು, ಎಲ್ಲೂ ಹೋಗಬಾರ್ದು. ಅದಕ್ಕೆ ಏನೇ ನೀರು ಅಕಸ್ಮಾತ್ ಊರು ಸುತ್ತಂದ್ರೆ, ನೀ ಊರಾಗ ನೀರು ಬಂತಂದ್ರೆ ಎಲ್ಲ ಕಡೆ ಕಾಳಜಿ ಕೇಂದ್ರ ತೆಗಿಯೋಕ್ಕೆಲ್ಲ ಹೇಳಿದ್ದೀವಿ. ಸೊ ಕಾಳಜಿ ಕೇಂದ್ರ ತೆಗೆದ್ರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಅದಕ್ಕೆ ಯಾರೂ ಜನ ಗಾಬರಿ ಆಗಬಾರ್ದು. ಅಕಸ್ಮಾತ್ ಊರಾಗ ನೀರು ಬಂತಂದ್ರೆ ದಯಮಾಡಿ ಯಾರೂ ಊರಾಗಿರಬೇಡ್ರಿ, ಅಂದ್ರೆ ಕಾಳಜಿ ಕೇಂದ್ರಕ್ಕೆ ಬರ್ಬೇಕಂತೇಳಿ ನನ್ನ ವಿನಂತಿ. ಮತ್ತು ಎಲ್ಲ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ. ಅಕಸ್ಮಾತ್ ಅಂದರೆ ಏನೋ ಬೆಳೆ ನಾಶ ಆದರೆ ಕರೆಕ್ಟಾಗಿ ಸರ್ವೆ ಮಾಡಬೇಕು. ಮತ್ತು ಯಾವುದು ಫ್ಲಡ್ ಊರಿಗೆಲ್ಲ ಸುತ್ತ ಹೊಡೆದ್ರೆ, ಏನೋ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ. ಮೂರು ದಿನ ಕಂಟಿನ್ಯೂ ಇದ್ದೆಲ್ಲ ಕೆಲಸ ಮಾಡ್ತಾರೆ. ಅಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು, ಮುಖಂಡರು ಸಹಕಾರ ಕೊಡಬೇಕು. ಆದಷ್ಟು ಮಳೆ ಕಡಿಮೆ ಆಯ್ತು ಫ್ಲಡ್ ಎಫೆಕ್ಟ್ ಕಡಿಮೆ ಆಗ್ಬೋದು. ಸದ್ಯಕ್ಕೆ ಅಂದ್ರೆ ನೀರು ಹೆಚ್ಚಿನ ಪ್ರಮಾಣ ಬರ್ಬೋದು ನಿರೀಕ್ಷೆ ಇಟ್ಟಿದ್ವಿ. ನೀರು ಅದು ಹೆಚ್ಚು ಬರ್ಬೋದು, ಬರ್ದೆ ಕಡಿಮೆ ಆಗ್ಬೋದು. ಅದಕ್ಕೆ ಕಡಿಮೆ ಆತಂದ್ರೆ ಅಂತ ಏನು ಎಫೆಕ್ಟ್ ಆಗಲ್ಲ. ಹೆಚ್ಚು ಬಂದರೆ ತಾವು ದಯಮಾಡಿ ಎಲ್ಲರೂ ಕಾಳಜಿ ಕೇಂದ್ರಕ್ಕೆ ಬರ್ಬೇಕಂತ ಹೇಳಿ ನನ್ನ ವಿನಂತಿ. ನಾವೆಲ್ಲ ಸಭೆ ಮಾಡಿದ್ವಿ. ಪ್ರತಿದಿನ ನಾವು ಮೀಟಿಂಗ್ ಮಾಡ್ಕೋತಿರ್ತೀವಿ. ಯಾರೂ ನಮ್ಮ ಕ್ಷೇತ್ರ ಜನ ಫ್ಲಡ್ ಸಂಬಂಧ ಆತಂಕಕ್ಕೆ ಒಳಗಾಗಬಾರ್ದು. ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ನಾನು.